ಮಕ್ಕಳಿಗೆ ಕಿವಿಗೆ ಗಾಳಿ ಹೊಗ್ಗಿದೆ ಅಂತ ನಾವೊಂದು ಮಾತು ಹೇಳ್ತೇವೆ. ಮಕ್ಕಳಿರುವ ಎಲ್ಲ ಅಪ್ಪ ಅಮ್ಮಂದ್ರಿಗೆ ಇದು ಸರಿ ಅನುಭವಕ್ಕೆ ಬಂದಿರ್ತದೆ, ಆಯಿತಾ? ಸಾಧಾರಣ 5 ವರ್ಷದ ಒಳಗಿನ ಮಕ್ಕಳಲ್ಲೇ ಇದು ಹೆಚ್ಚಾಗಿ ಕಂಡುಬರೋದು. ಅದು ಕಿವಿಗೆ ಗಾಳಿ ಹೋಗುದು ಅಂತ ಹೇಳಿದರೆ ಆ ಟೈಮಲ್ಲಿ ಅವರಿಗೆ ಜಾಸ್ತಿ ಖುಷಿ, ಅವ್ರು ಎಂತ ಮಾಡ್ತಾ ಇದ್ದಾರೆ ಅಂತ ಅವರಿಗೆ ಗೊತ್ತಿರೋದಿಲ್ಲ. ಲಾಗ ಹಾಕುದೇನು, ಮಾತಾಡೋದೇನು, ನೆನಪಾದದ್ದನ್ನೆಲ್ಲ ಹೇಳಿಬಿಡುದು, ನೆನಪಾದ ಆಟಗಳನ್ನೆಲ್ಲ ಆಡುದು, ಒಟ್ಟು ಬೊಬ್ಬೆ ಅಂದರೆ ಬೊಬ್ಬೆ. ಆಗ ನಾವೊಂದು ಮಾತು ಹೇಳೋದುಂಟು, ಈಗ ಅವನಿಗೆ ಕಿವಿಗೆ ಗಾಳಿ ಹೋಗಿದ್ದು ನಿಲ್ಲಬೇಕು ಅಂತ ಹೇಳಿದರೆ ಎಂತಾದರೂ ಒಂದು ಆಗಬೇಕು, ಅಲ್ಲಿವರೆಗೆ ನಿಲ್ಲೋದಿಲ್ಲ ಅಂತ. ಅದು ಪೇರೆಂಟ್ಸ್ಗಳಿಗೆ ಕಷ್ಟ ಆಗೋದು ಯಾವಾಗ ಗೊತ್ತುಂಟಾ? ಮನೆಗೆ ಯಾರಾದರೂ ಬರಬೇಕು ಅಥವಾ ನಾವೆಲ್ಲಿಗಾರು ಹೋದಲ್ಲಿ ಅವರಿಗೆ ಆ ಥರ ಕಿವಿಗೆ ಗಾಳಿ ಹೋಗಿದಾಗೆ ಆಗಬೇಕು. ಆಗ ಅವರ ಬಾಯಲ್ಲಿ ಬರುವ ಮಾತುಗಳನ್ನು ನಿಲ್ಲಿಸ್ಲಿಕ್ಕಾಗೋದಿಲ್ಲ, ಅವರು ತೆಗೆಯುವ ಲಾಗವನ್ನು ಕೂಡ ನಿಲ್ಲಿಸ್ಲಿಕ್ಕಾಗೋದಿಲ್ಲ. ಆಗ ಅವರನ್ನು ಮಾಡುವ ಅಧಿಕ ಪ್ರಸಂಗವನ್ನು ಉಂಟಲ್ಲ, ಪೇರೆಂಟ್ಸ್ಗಳಿಗೆ ನಿಲ್ಲಿಸಲಿಕ್ಕೂ ಆಗೋದಿಲ್ಲ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ. ಆಗ ಹೆತ್ತವರಿಗೆ ಆಗುವ ಹಿಂಸೆ ಉಂಟಲ್ಲ, ಆ ಪರಮಾತ್ಮನಿಗೆ ಪ್ರೀತಿ ಆಯಿತಾ.